ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ವೈ.ಎನ್.ಜಯರಾಮು ರವರಿಗೆ ನಾಯಕ ಸಮಾಜದಿಂದ ಸನ್ಮಾನ... ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ಉಪಾಧ್ಯಕ್ಷರಾಗಿ ಯಳಂದೂರಿನ ವೈ.ಎನ್.ಜಯರಾಮು ಅವಿರೋಧವಾಗಿ ಆಯ್ಕೆಗೊಂಡರು. ಈ ಹಿನ್ನೆಲೆಯಲ್ಲಿ ಜಿಲ್ಲೆಯ ನಾಯಕ ಸಮುದಾಯದ ಮುಖಂಡರು ಯಳಂದೂರು ಪಟ್ಟಣದ ಬಳೆಪೇಟೆಯಲ್ಲಿರುವ ಕಚೇರಿಯಲ್ಲಿ ಜಯರಾಮ್ ರವರನ್ನ ಸನ್ಮಾನಿಸಿ ಗೌರವಿಸಿದರು. ನಂತರ ಮೈಸೂರು ಚಾಮರಾಜನಗರ ಜಿಲ್ಲಾ ನಾಯಕರ ಸಂಘದ ಅಧ್ಯಕ್ಷರು ಎಂ.ರಾಮಚಂದ್ರರವರು ಮಾತನಾಡಿ, ಸಹಕಾರ ಕ್ಷೇತ್ರದಲ್ಲಿ ಜಯರಾಮ್ ರವರ ನಿಷ್ಠೆ, ಪ್ರಾಮಾಣಿಕ ಕೆಲಸ, ಸಹಕಾರ ಸಂಘಗಳ ಮತ್ತು ರೈತರೊಡನೆ ಒಡನಾಟ ಹಾಗೂ ಪಕ್ಷ ನಿಷ್ಠೆಯನ್ನ ಪರಿಗಣಿಸಿ ಮೊದಲ ಬಾರಿಗೆ ಎಂಸಿಡಿಸಿಸಿ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿರುವುದು ಸಂತಸ ವಿಷಯವಾಗಿದೆ. ಹಾಗಾಗಿ ಸರ್ಕಾರಕ್ಕೆ ನಮ್ಮ ಸಮುದಾಯದ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸುತ್ತೇನೆ ಎಂದರು. ನಂತರ ಕೆಲ್ಲಂಬಳ್ಳಿ ಶ್ರೀನಿವಾಸ್ ನಾಯಕ ಮಾತನಾಡಿ, ರೈತರ ಹಿತವನ್ನ ಕಾಪಾಡಲು ಜಯರಾಮ್ರವರು ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದಾರೆ. ರೈತ ಕುಟುಂಬದಿಂದ ಬಂದಿರುವುದರಿಂದ ರೈತರ ಕಷ್ಟಗಳ ಅರಿವು ಇದೆ. ರೈತರಿಗೆ ಪೂರಕವಾಗುವ ಕೆಲಸ ಮಾಡುತ್ತಾರೆ ಎಂದರು. ಈ ಸಂದರ್ಭದಲ್ಲಿ ಜಯರಾಮುರವರು ಸನ್ಮಾನಿಸಿದ ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸಿದರು. ಸನ್ಮಾನದಲ್ಲಿ ಸಮಾಜದ ಮುಖಂಡರಾದ ಕಪನಿ ನಾಯಕ, ಕಂದಹಳ್ಳಿ ಮಾದೇಶ್ ಕುಮಾರ್, ಅಗರ ವೆಂಕಟೇಶ್, ಸೋಮನಾಯಕ, ಕೃಷ್ಣನಾಯಕ, ಚಂಗಚಹಳ್ಳಿ ಮಹದೇವಸ್ವಾಮಿ, ಟೌನ್ ಮಹೇಶ್, ವೆಂಕಟೇಶ್, ಸಿಂಗಾಪುರ್ ಮಾದೇಶ್, ನಿಂಗರಾಜು, ಬಳೆಪೇಟೆ ರವಿ, ಶಿಕ್ಷಕ ರಂಗನಾಥ್, ಮಂಜು ಹಾಜರಿದ್ದರು. ವರದಿ ಗೂಳಿಪುರ ಮಣಿಕಂಠ ನಾಯಕ್, ಚಾಮರಾಜನಗರ.
ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲಾ ಸಹಕಾರ ಬ್ಯಾಂಕ್ನ ಉಪಾಧ್ಯಕ್ಷರಾಗಿ ಯಳಂದೂರಿನಿಂದ ವಿರೋಧವಾಗಿ ಹಾಕಿದ್ದ ಜಯರಾಮ್ ಅವ್ರನ್ನ ಏನು ಆಯ್ಕೆ ಮಾಡಿಕೊಂಡಿದ್ದಾರೆ, ಆ ಎಲ್ಲ ನಿರ್ದೇಶಕರುಗಳಿಗೆ ಮತ್ತು ಆದೇಶ ಮಾಡಿದ ಪಕ್ಷದ ಎಲ್ಲ ಮುಖಂಡರುಗಳಿಗೆ ಅವು ನಾನು ಮೊದಲನೇದಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಕಾರಣ ಇಷ್ಟೇ, MDCC bank ಆದ ಇವತ್ತು ಪ್ರಾರಂಭ ಆದಾಗಿಂದಲೂ ಸಹಿತ ಶ್ರಮಿಕ ವರ್ಗಗಳು ಮತ್ತು ಹಿಂದುಳಿದ ವರ್ಗದವರಿಗೆ ಅವಕಾಶಗಳೇ ಇರಲಿಲ್ಲ. ಇವತ್ತು ಅಲ್ಲಿಯ ಹೈಕಮಾಂಡ್ ಇರ್ಬೋದು, ನಿರ್ದೇಶಕರಿರ್ಬೋದು, ಎಲ್ಲರೂ ಸಹಿತ ಒಂದು ಆರೋಗ್ಯಕರ ಬೆಳವಣಿಗೆಯನ್ನು ಮಾಡಿ ಎಲ್ರಿಗೂ ಸಮಬಾಳು ಸಮಪಾಲು ನೀಡಲಿಕ್ಕೆ ಏನು ಮುಂದಾದರು ಅವರೆಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಮತ್ತು ಜಯರಾಮ್ ಅವರು ಸಹಿತ ಏನು ಇವತ್ತು ಭಾಳ ವರ್ಷಗಳ ನಂತರ ಒಂದು ಅವಕಾಶ ಸಿಕ್ಕಿದೆ, ಎಲ್ಲ ಶ್ರಮಿಕರನ್ನ ನಮ್ಮ ಜನಾಂಗಕ್ಕೆ ಮಾಡೋದು ಜೊತೆಗೆ ಎಲ್ಲ ಶ್ರಮಿಕ ವರ್ಗದವರು ಇದಾರಲ್ಲ, ಅವರೆಲ್ಲರನ್ನೂ ಒಟ್ಟಿಗೆ ಹೋಗಿ ನಿಮ್ಮ ಕೈಲೇನು ಸಾಧ್ಯ ಅದ, ಬ್ಯಾಂಕ್ನಿಂದ ಏನೇನು ಸಹಾಯ ಮಾಡ್ಬೋದು, ಆ ಎಲ್ಲ ಶ್ರಮಿಕ ವರ್ಗದವ್ರನ್ನ ಜೊತೆ ತಗೊಂಡೋ ಕೆಲಸವನ್ನು ನೀವು ಮಾಡಿ ಮತ್ತು ಮುಂಬರುವ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಅವಕಾಶವನ್ನು ಬಿಳಿಗಿರಿ ಸ್ವಾಮಿ ನಿಮಗೆ ಕೊಡಲಿ ಅಂತೇಳಿ ನಾನು ಈ ಮೂಲಕ ಹಾರೈಸ್ತೇನೆ.
ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲೆಯ MDCC ಬ್ಯಾಂಕಿನ ಅಧ್ಯಕ್ಷರಾಗಿ ಮತ್ತು ಉಪಾಧ್ಯಕ್ಷರಾಗಿ ನಮ್ಮ ಜಯರಾಮ್ ಅವರನ್ನು, ಪರಿಶಿಷ್ಟ ವರ್ಗಗಳ ಸೇರಿದಂಥ ಜಯರಾಮ್ ಅವರನ್ನು ಇವತ್ತು ಆಯ್ಕೆ ಮಾಡಿದ್ದಾರೆ. ಇದು ನಿಜಕ್ಕೂ ಕೂಡ ಅಭಿನಂದನೆಗಳು. ಯಾಕಂದರೆ ಇತಿಹಾಸದಲ್ಲಿ ಹಿಂದುಳಿದ ವರ್ಗ ಮತ್ತು ಪರಿಶಿಷ್ಟ ವರ್ಗಕ್ಕೆ MDCC ಬ್ಯಾಂಕ್ನಲ್ಲಿ ಅವಕಾಶ ಆಗಿರಲಿಲ್ಲ. ಇವತ್ತು ಯಾವುದೇ ಸರ್ಕಾರ ಇರಲಿ, ನಾವು ನಮ್ಮ ಸಮಾಜದ ಜಯರಾಮ್ ಅವರನ್ನು ಗುರುತಿಸಿ ಇವತ್ತು ಉಪಾಧ್ಯಕ್ಷ ಸ್ಥಾನವನ್ನು ಕೊಟ್ಟಿದ್ದಕ್ಕೆ ನಾನು ಸಂಪೂರ್ಣವಾಗಿ ಎಲ್ಲರನ್ನೂ ಕೂಡ ಸರ್ಕಾರ ಮತ್ತು ಸಹಕಾರ ನೀಡಿದ MDC ಬ್ಯಾಂಕಿನ ನಿರ್ದೇಶಕರಿಗೆ ನಾನು ಹೃತ್ಪೂರ್ವಕವಾದಂಥ ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲಾ ನಾಯಕ ಸಂಘದ ಅಧ್ಯಕ್ಷನಾಗಿ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಅದರ ಜೊತೆಗೆ ಜಯರಾಮ್ ಅವರು ಈ ಒಂದು ಅವಕಾಶವನ್ನು ಉಪಯೋಗಿಸ್ಕೊಂಡು ಸಹಕಾರ ಕ್ಷೇತ್ರದಲ್ಲಿ ಇನ್ನೂ ಹೆಚ್ಚಿನ ಸ್ಥಾನಮಾನಗಳನ್ನು ಪಡೀಲಿ, ನಮ್ಮ ಸಮಾಜಕ್ಕೆ ಸಿಕ್ಕಂಥ ಅವಕಾಶಗಳನ್ನು ದೊರಕಿಸುವಂಥ ಕೆಲಸವನ್ನು ಮಾಡಲಿ, ಆ ಬಿಳಿ ರಂಗನಾಥ ಸ್ವಾಮಿ ಅವರಿಗೆ ಆಶೀರ್ವಾದನ ಮಾಡಲಿ, ಇನ್ನೂ ಹೆಚ್ಚಿನ ಶಕ್ತಿಯನ್ನು ನೀಡಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡಿ ಅವರಿಗೆ ಶುಭವನ್ನು ಕೋರ್ತೇನೆ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.